ಶುಭೋದಯ, ನಮಸ್ಕಾರ. Welcome to Yoyo Kannada. ಪ್ರಧಾನಿ ನರೇಂದ್ರ ಮೋದಿ ಅಂದ್ರೆ ನಮಗೆ ಮೊದಲು ನೆನಪಾಗೋದು ಅವರ ಟೆಕ್ ಸವ್ವಿ ವ್ಯಕ್ತಿತ್ವ. ಹೊಸ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಳ್ಳುವಲ್ಲಿ ಮೋದಿ ಯಾವತ್ತೂ ಮುಂದೆ ಇರುತ್ತಾರೆ. ಆದರೆ ಇವತ್ತಿನ ಮೋದಿಯನ್ನ ನಾವೆಲ್ಲ ನೋಡಿದ್ದೇವೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮೋದಿ ಹೇಗಿದ್ರು ಗೊತ್ತಾ? ಅವರು ಗುಜರಾತ್ ಸಿಎಂ ಆಗೋದಕ್ಕೂ ಮುನ್ನವೇ ಅಪ್ಪಟ ಟೆಕ್ ಪ್ರೇಮಿಯಾಗಿದ್ರು. ನಿಜ, ಇದು ಅಚ್ಚರಿಯ ವಿಚಾರವನ್ನ ಹೊರಗೆ ಇಟ್ಟಿದ್ದಾರೆ ಹಿರಿಯ ಕಾಂಗ್ರೆಸ್ ನಾಯಕ Rajeev Shukla. ಇಂದು ಸಾಮಾನ್ಯ ಕಾರ್ಯಕರ್ತನಂತಿದ್ದ ಮೋದಿ ತಮ್ಮ ಜೊತೆ ಯಾವಾಗಲೂ ಕಂಪ್ಯೂಟರ್ ಇಟ್ಕೊಳ್ತಾ ಇದ್ರು ಅನ್ನೋ ರೋಚಕ ಮಾಹಿತಿಯನ್ನ ಶುಕ್ಲಾ ಬಿಚ್ಚಿಟ್ಟಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಕಾಲದಲ್ಲೂ ಟೆಕ್ ಸವಿಯಾಗಿದ್ದ ನರೇಂದ್ರ ಮೋದಿ. ಪತ್ರಕರ್ತರಾಗಿದ್ದ Rajeev Shukla ನಡೆಸಿದ್ದ ರುಬ್ರೋ ಸಂದರ್ಶನಕ್ಕೆ ಸಣ್ಣ ಕಂಪ್ಯೂಟರ್ ತಂದಿದ್ದ ಮೋದಿ. ಟಿವಿಯಲ್ಲಿ ಮೋದಿ ಕಾಣಿಸಿಕೊಂಡ ಮೊದಲು ಸಂದರ್ಶನವನ್ನ ನೆನಪಿಸಿಕೊಂಡ ಹಿರಿಯ ಕಾಂಗ್ರೆಸ್ ನಾಯಕ. ಇಂದು ಸಂಘಟನಾತ್ಮಕ ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಮೋದಿ ಮುಂದೆ ಸಿಎಂ ಆಗ್ತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿ ಆಗುವ ಮುನ್ನ ದೆಹಲಿಯಲ್ಲಿ ಪಕ್ಷದ ಸಂಘಟನಾ ಜವಾಬ್ದಾರಿಯನ್ನ ಹೊತ್ತಿದ್ರು. ಆ ದಿನಗಳಲ್ಲಿ ಮೋದಿ ಅವರನ್ನ ಸಂದರ್ಶನ ಮಾಡಿದ್ದ Rajeev Shukla ಅವರು ಅಂದಿನ ಮೋದಿಯ ವ್ಯಕ್ತಿತ್ವವನ್ನ ಸ್ಮರಿಸಿಕೊಂಡಿದ್ದಾರೆ. ಅರುಣ್ ಜೇಟ್ಲಿ ಅವರ ನಿವಾಸದಲ್ಲಿ ಮೋದಿ ಅವರನ್ನ ಮೊದಲ ಬಾರಿಗೆ ಭೇಟಿಯಾಗಿದ್ದ ಶುಕ್ಲಾ ಅಂದು ನಡೆದ ರುಬ್ರೋ ಎನ್ನುವ ಜನಪ್ರಿಯ ಟಿವಿ ಕಾರ್ಯಕ್ರಮದ ಶೂಟಿಂಗ್ ವೇಳೆ ಮೋದಿ ತಮ್ಮ ಜೊತೆ ಒಂದು ಪುಟ್ಟ ಕಂಪ್ಯೂಟರ್ ತಂದಿದ್ದನ್ನ ಕಂಡು ದಂಗಾಗಿದ್ದಾರಂತೆ. ದಶಕಗಳ ಹಿಂದೆಯೇ ಮೋದಿ ಅವರಿಗೆ ತಂತ್ರಜ್ಞಾನದ ಮೇಲೆ ಅದೆಂತಹ ಒಲವಿತ್ತು ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಅಂದು ಬಹುಶಃ ಮೋದಿ ಅವರು ಮೊದಲ ಬಾರಿಗೆ ಟಿವಿಯಲ್ಲಿ ಕಾಣಿಸಿಕೊಂಡ ಸಂದರ್ಶನ ಅದಾಗಿತ್ತು. ಸದಾ ಸಂಘಟನಾತ್ಮಕ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದ ಮೋದಿ ಅವರು ಚುನಾವಣಾ ರಾಜಕೀಯಕ್ಕೆ ಬರುವ ಬಗ್ಗೆ ಅಂದು ಯಾವುದೇ ಆಸಕ್ತಿ ತೋರಿಸಿರಲಿಲ್ವಂತೆ. ಹರಿಯಾಣ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಬಿಜೆಪಿಯನ್ನು ತಳಮಟ್ಟದಿಂದ ಬೆಳೆಸುವ ಕಾಯಕದಲ್ಲಿ ಮೋದಿ ಅಂದು ನಿರತರಾಗಿದ್ರು. Rajeev Shukla ಅವರ ಪ್ರಕಾರ ಮೋದಿ ಅಂದು ಸಾಮಾನ್ಯ ವ್ಯಕ್ತಿಯಂತೆ ಕಂಡ್ರೂ ಅವರಲ್ಲಿ ಒಂದು ದೊಡ್ಡ ನಾಯಕತ್ವದ ಛಾಪ್ ಇತ್ತು. ಆದರೆ ಆ ವ್ಯಕ್ತಿ ಮುಂದೆ ಗುಜರಾತ್ ಸಿಎಂ ಆಗ್ತಾರೆ ಅಥವಾ ಭಾರತದ ಪ್ರಧಾನಿಯಾಗಿ ಇತಿಹಾಸ ಸೃಷ್ಟಿಸ್ತಾರೆ ಅನ್ನೋ ಕಲ್ಪನೆ ಅಂದು ಯಾರಿಗೂ ಇರಲಿಲ್ವಂತೆ. ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಒಂದರವರೆಗೆ ಮೋದಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ತೆರೆಯ ಮರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ವಾಜಪೇಯಿ ಅವರ ಒಂದು ಕರೆ ಮೋದಿಯವರ ಬದುಕನ್ನೇ ಬದಲಿಸಿತು. ಎರಡ್ ಸಾವಿರದ ಒಂದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಗುಜರಾತ್ ಸಿಎಂ ಆಗುವಂತೆ ಮೋದಿಗೆ ಸೂಚಿಸಿದ್ರು. ಅಲ್ಲಿಂದ ಶುರುವಾದ ಮೋದಿ ಅವರ ರಾಜಕೀಯ ಪಯಣ ಇವತ್ತು ವಿಶ್ವದ ಪ್ರಭಾವಿ ನಾಯಕನಾಗಿ ಬೆಳೆದು ನಿಲ್ಲುವಂತೆ ಮಾಡಿದೆ. ಅಂದು ಕೈಯಲ್ಲಿ ಪುಟ್ಟ ಕಂಪ್ಯೂಟರ್ ಹಿಡಿದು ಸಂದರ್ಶನಕ್ಕೆ ಬಂದಿದ್ದ ವ್ಯಕ್ತಿತ್ವ ಇವತ್ತು ಡಿಜಿಟಲ್ ಇಂಡಿಯಾದ ಕನಸನ್ನ ನನಸು ಮಾಡ್ತಾ ಇದ್ದಾರೆ. ಅಂದಿನ ಆ ಸಂಘಟನಾ ಚತುರನೇ ಇಂದಿನ ಭಾರತದ ದಿಕ್ಕನ್ನ ಬದಲಿಸ್ತಾ ಇರೋದು ನಿಜಕ್ಕೂ ಒಂದು ಅಚ್ಚರಿಯ ಸಂಗತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.